ಚಾಮರಾಜನಗರದಲ್ಲಿ ದೇಶವೇ ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ನಡೆದಿರುವ ಗೋವಿನ ಕೆಚ್ಚಲು ಸೀಳಿದ ಕೃತ್ಯಕ್ಕೆ ವಿಶ್ವಪ್ರಸನ್ನ ತೀರ್ಥ ಶ್ರೀ ಪೇಜಾವರ ಶ್ರೀಗಳು ವಿಷಾದ ವ್ಯಕ್ತಪಡಿಸಿದ್ದಾರೆ. ಈ ಪ್ರಕರಣದ ಬಗ್ಗೆ ತಿಳಿದ ಕೂಡಲೇ ತಕ್ಷಣ ಅಯ್ಯೋ ರಾಮ, ಗೋವಿನ ಮೇಲೆ ಕ್ರೌರ್ಯಕ್ಕೆ ಯಾವ ಅಂತ್ಯವೂ ಶಿಕ್ಷೆಯೂ ಈ ನೆಲದಲ್ಲಿ ಇಲ್ಲದಂತಾಯಿತು ಎಂದು ಮಮ್ಮಲ ಮೊರಗಿದ್ದಾರೆ. ಬಹುಸಂಖ್ಯಾತರಾಗಿದ್ದು ಜಾತ್ಯತೀತ ನ್ಯಾಯದ ನೆಪದಲ್ಲಿ ನಮ್ಮ ಭಾವನೆ ಶ್ರದ್ಧೆಗಳಿಗೆ ಕೊಡಲಿ ಏಟು ಕೊಡುವ ದುಷ್ಟ ಪ್ರವೃತ್ತಿಗಳನ್ನು ಇನ್ನೂ ಎಷ್ಟು ಸಹಿಸಬೇಕು ಎಂದು ಸರ್ಕಾರಗಳನ್ನು ಖಾರವಾಗಿ ಪ್ರಶ್ನಿಸಿರುವ ಶ್ರೀಗಳು, ಈಗ ನಡೆದಿರುವ ಕೃತ್ಯ ಅತ್ಯಂತ ಘೋರವಾಗಿದೆ. ಕೋಟ್ಯಾಂತರ ಹಿಂದೂಗಳಿಗೆ ಇದು ಅತ್ಯಂತ ಕೆಟ್ಟ ದಿನವಾಗಿದೆ. ಸರ್ಕಾರ ಕುರುಡು ನೆಪ ಹೇಳದೆ ಅಪರಾಧಿಗಳಿಗೆ ಘೋರ ಶಿಕ್ಷೆಯನ್ನು ತ್ವರಿತಗತಿ ನ್ಯಾಯಾಲಯದ ಮೂಲಕ ವಿಧಿಸಬೇಕು. ಈ ಘಟನೆಯ ಬಗ್ಗೆ ತೀವ್ರ ದುಃಖವಾಗಿದೆ. ದೇಶದಲ್ಲಿ ಗೋವಿನ ಮೇಲೆ ಕ್ರೌರ್ಯಕ್ಕೆ ತಾತ್ವಿಕ ಅಂತ್ಯ ಹಾಡಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ಆಮರಣಾಂತ ಉಪವಾಸ ಕುಳಿತರೂ ಸರಿ ಹೋರಾಟ ಮಾಡಬೇಕಾದೀತು ಎಂದು ಎಚ್ಚರಿಸಿದ್ದಾರೆ.
ನಮ್ಮ ಕರ್ನಾಟಕದ ಚಾಮರಾಜನಗರದಲ್ಲಿ ಅತ್ಯಂತ ಹೇಯ ಕೃತ್ಯವೊಂದು ನಡೆದು ಹೋಗಿದೆ. ಆ ಘಟನೆಯನ್ನು ನಾವು ಯಾವ ಮಾತುಗಳಿಂದ ಖಂಡಿಸಬೇಕು ಅಂತ ತಿಳಿತಾ ಇಲ್ಲ. ಗೋವು ಆಸ್ಪತ್ರೆಯೊಂದು ಸ್ಥಳಾಂತರಗೊಳ್ಳಬಾರದು ಅನ್ನುವ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಸುವ ಹೊತ್ತಿಗೆ ಗೋವನ್ನು ಕರೆದುಕೊಂಡು ಹೋದದ್ದಕ್ಕೆ ಪ್ರತಿಭಟಿಸುವ ರೀತಿಯಲ್ಲಿ ಆ ಗೋವಿನ ಕೆಚ್ಚಲನ್ನೇ ಕೊಯ್ಯುವಂತಹ ದುಷ್ಕೃತ್ಯ ನಡೆದು ಹೋಗಿದೆ. ಗೋವು ಅಂದರೆ ಗೋವಿನಷ್ಟು ಸಾಧು ಅಂತ ಹೇಳಿಕೊಂಡು ಸಾಧು ಗುಣಕ್ಕೆ ಇನ್ನೊಂದು ಪರ್ಯಾಯ ಪದವೇ ಗೋವಾಗಿ ಬಳಕೆ ಬಳಕೆಗೊಳ್ತಾ ಇದೆ. ಅಂತಹ ಹಸುವಿನ ಕೆಚ್ಚಲನ್ನು ಕೊಯ್ಯುವಂತಹ ದುಷ್ಕೃತ್ಯವನ್ನು ಒಬ್ಬ ವ್ಯಕ್ತಿ ಮರೆಯುತ್ತಾ ಇದ್ದಾನೆ ಅಂತಂದರೆ ಇದನ್ನು ನಾವು ತೀಕ್ಷ್ಣವಾಗಿ ಕಟುವಾಗಿ ಖಂಡಿಸ್ತಾ ಇದ್ದೇವೆ. ದಿನನಿತ್ಯ ಬೆಳಗಾದರೆ ಕಾಫಿ ಟೀ ಅಂತ ಹೇಳಿಕೊಂಡು ಕುಡಿಯುವ ಹಾಲಿನ ಮೂಲ ಪ್ರತಿಯೊಬ್ಬರೂ ಕೂಡ ಆ ಹಾಲನ್ನು ಬಳಸಿಕೊಂಡೇ ಬದುಕ್ತಾ ಇದ್ದೇವೆ. ಅಂತಹುದರಲ್ಲಿ ಇಂತಹ ಒಂದು ಬೀಭತ್ಸ ಕಾರ್ಯ ನಡೆದು ಹೋಗಿದೆ. ಇದನ್ನು ನಾವು ಕಟುವಾದ ಮಾತುಗಳಲ್ಲಿ ಖಂಡಿಸ್ತಾ ಇದ್ದೇವೆ. ಇಂತಹ ದುಷ್ಕೃತ್ಯವನ್ನು ಎಸಗಿದವರ ಮೇಲೆ, ಕ್ರೌರ್ಯವನ್ನು ಎಸಗಿದಂತಹ ದುಷ್ಟರ ಮೇಲೆ ಸರ್ಕಾರ ಕೂಡಲೇ ಕಠಿಣವಾಗಿರತಕ್ಕಂತಹ ಕ್ರಮವನ್ನು ಕೈಗೊಳ್ಳಬೇಕು. ಇನ್ನು ಮುಂದೆ ಎಲ್ಲಿ ಕೂಡ ಇಂತಹ ದುಷ್ಕೃತ್ಯಗಳು ನಡೆಯದಂತೆ ಆ ಪಾಠವಾಗಬೇಕು.
ಇದು ನಡೆಯದೇ ಹೋದಲ್ಲಿ ನಾವು ಮುಂದಿನ ಕಟುವಾಗಿರತಕ್ಕಂತಹ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೇವೆ, ಅಂತಹ ಆ ವ್ಯಕ್ತಿಯನ್ನು ಕೂಡಲೇ ದಂಡಿಸಬೇಕು, ತಕ್ಕುದಾಗಿರತಕ್ಕಂತಹ ಶಿಕ್ಷೆಯನ್ನು ನೀಡಬೇಕು. ಮುಂದೆ ಎಲ್ಲಿ ಕೂಡ ಇಂತಹ ಕ್ರೌರ್ಯಗಳು ನಡೆಯದಂತೆ ಸರ್ಕಾರ ಎಚ್ಚರ ವಹಿಸುವಂತೆ ನಾವು ಸರ್ಕಾರವನ್ನು ಮನವಿ ಮಾಡ್ತಾ ಇದ್ದೇವೆ.